ಸಾಲ್ ಮಧ್ಯ ಕಳೆ ತೆಗೆಯ ಯಂತ್ರ ಅಂತೀವಿ, ಫ್ರಂಟ್ ರೋಟ್ರಿ ಅಂತೀವಿ. ಸ್ಟಾರ್ಟಿಂಗು ಒಂದಡಿ ಹನ್ನೆರಡು ಇಂಚು, ಅದಿಲ್ಲ ಒಂದು ಹದಿನೈದು ಇಂಚು, ಅದ್ ಬಿಟ್ರೆ ಹದಿನೆಂಟು ಇಂಚು.
Okay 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 ಇದು
ಇದು ಮೂರು ಮುಂಚೆ ನಾವು ಇಪ್ಪತ್ತೊಂಬತ್ತು ಹಂಗ್ ಮಾಡ್ತಿದ್ರಿ. Discount G S T rate ಹೋಗ್ತಾ ಆಫರ್ ಹೋಗ್ತಾ ಎರಡ್ ಸಾವಿರ ಇನ್ನ ಮೈನಸ್ ಮಾಡ್ಬಿಟ್ಟು ಇಪ್ಪತ್ತೇಳು ಸಾವಿರ ರೂಪಾಯಿಗೆ, ಕೇವಲ ಇಪ್ಪತ್ತೇಳು ಸಾವಿರ ರೂಪಾಯಿಗೆ ಫ್ರೀ ಡೆಲಿವರಿ ಮುಖಾಂತರ ಕೊಡ್ತೀನಿ. ಬಾಡಿಗೆ ಮೂಲಕ ಅಂದ್ರೆ ಸರ್, ಅವ್ರ ಅವ್ರ ಜಮೀನ್ ಫಸ್ಟ್ ಯೂಸ್ ಮಾಡ್ಕೊಂಡು ಆದ ನಂತರ ಬಾಡಿಗೆ ಕೊಟ್ರು ದಿನಕ್ಕೊಂದ್ ಸಾವಿರ ಸಾವಿರದ ಇನ್ನೂರು ರೂಪಾಯಿ ಅಂದ್ರೇನು ತಿಂಗಳಿಗೆ ಮೂವತ್ ಸಾವಿರ ಆಯ್ತು. ಅಂದ್ರೆ ಮಿಷಿನ್ ಕಾಸ್ಟು ಬಂತು, ಕೆಲ್ಸನೂ ಆಯ್ತು.
ಆಯ್ತು.
ಫ್ರೀ ಇದು ಒಂದು ಆಫರ್ ಅಲ್ಲಿ ಕೊಡ್ತೀನಿ, ಒಂದು ಸೆಟ್ ರೋಟ್ರು.
ಓಕೆ ಓಕೆ
ಆದ ನಂತರ ರೈತ ಬಾಂಧವರಿಗೆ ಎರಡ್ ಸಾವಿರ ರೂಪಾಯಿ ಐಟಮ್ ಅನ್ನು ಆಫರ್ ಅಲ್ಲಿ ಕೊಡ್ತೀನಿ ಸರ್.
ಏನ್ ಸರ್ ಎರಡ್ ಸಾವಿರ ರೂಪಾಯಿ ಐಟಮ್ ನೋಡಕ್ ಚಿಕ್ಕದಿದೆ ಇದು?
ಏನ್ ಐಟಮ್ ಅಂದ್ರೆ ಒಂದು ನೋಡಿ spark plug, spark plug ನಂತರ ಕಾರ್ಬ್ರೇಟರ್.
Okay okay carburettor.
ಹೌದು, machine ಹಾಕಿದ ಕಾರ್ಬ್ರೇಟರ್ ಆದ ನಂತರ bearing.
Okay
ಈ ಬೇರ್ engine seven H P engine, seven H P petrol engine.
bearing seven H P
ಕಬ್ಬು ಇರ್ಲಿ, ಹತ್ತಿ ಇರ್ಲಿ, ತೊಗರಿ ಬೆಳೆ, ಎಲ್ಲ ಎಲ್ಲಾ ತರ ಬೆಳೆ, ಯಾವ ಭೂಮಿ ಮೇಲೆ ಯಾವ ಬೆಳೆ ಉಳಿಯುತ್ತೆ, ಯಾವ್ದು ಹುಟ್ಟುತ್ತೆ, ಅದೆಲ್ಲದಕ್ಕೆ ಆಗುತ್ತೆ sir.
A to Z.
ನಾವು ಕೊಡೋ ರೇಟು, ನಾವು ಕೊಡೋದು ಆಫರು, ಈ ಆಫರು ಇದು ಒಂದು ಸೆಟ್ ರೋಟ್ರಿ ಆಗ್ಲಿ, ಎರಡ್ ಸಾವಿರ ಐಟಮ್ ಆಫರ್ ಆಗ್ಲಿ, ಯಾರು ಕೊಡಲ್ಲ ಸರ್.
Sir ನಮಸ್ಕಾರ ಸರ್?
ನಮಸ್ಕಾರ ಅಬ್ದುಲ್ ಅವರೇ, ಆರಾಮ
ನಾ ಚೆನ್ನಾಗಿದ್ದೀನಿ ಸರ್. ಈಗ ದಸರಾ ಧಮಾಕ ಆಫರ್ ಅಂತ ಹೇಳಿದ್ರಿ, ದಸರಾ ದಿವಾಲಿಗೋಸ್ಕರ ನಮ್ಮ ಕರ್ನಾಟಕ ಜನತೆ ರೈತ ಬಾಂಧವರಿಗೋಸ್ಕರ ಹೋಲ್ಸೇಲ್ ರೇಟ್ ಅಲ್ಲಿ ಆಫರ್ ಅಂತ ಹೇಳಿದ್ರಿ ಸರ್. ಯಾವ ಮಾಡಲ್ ಇದೆ, ಯಾವ ತಿಳಿಸ್ಕೊಡ್ತಿದ್ರ?
ಸರ್? ಇವಾಗ ನಿಮ್ಗೆ ತೋರಿಸ್ತಿರೋದು ಸಾಲ್ ಮಧ್ಯ ಕಳೆ ತೆಗೆಯ ಯಂತ್ರ.
Okay
ಸಾಲ್ ಮಧ್ಯ ಕಳೆ ತೆಗೆಯ ಯಂತ್ರ ಅಂದ್ರೆ ಸ್ಟಾರ್ಟಿಂಗು ಒಂದಡಿ ಹನ್ನೆರಡು ಇಂಚು, ಅದಿಲ್ಲ ಒಂದು ಹದಿನೈದು ಇಂಚು, ಅದ್ ಬಿಟ್ರೆ ಹದಿನೆಂಟು ಇಂಚು.
okay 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 okay
ಇದು ಮೂರು ಒಂದೊಂದ್ ಮಾಡಲ್. ಒಬ್ಬೊಬ್ರು ಒಂದಡಿ ಸಾಲ್ ಜಾಗ ಬಿಡ್ತಾರೆ, ಒಂದ್ ಸಾಲಿಗೆ ಒಂದ್ ಸಾಲು ಅವ್ರಿಗೆ ಇದು.
ಹೌದು.
ಒಬ್ರೊಬ್ರು ಹದಿನೈದು ಇಂಚ್ ಬಿಟ್ಟಿರ್ತಾರೆ ಅವ್ರಿಗೆ ಇದು.
ಓಕೆ
ಒಬ್ಬೊಬ್ರು ಹದಿನೆಂಟು ಇಂಚ್ ಬಿಟ್ಟಿರ್ತಾರೆ ಅವ್ರಿಗೆ ಇದು.
ಓಕೆ ಯಾವ ತರ ಸಾಲಲ್ಲಿ ಕಳೆ ಇರುತ್ತೆ ಆ ತರ ಬೇಕಾದ್ರೆ ಇದು ಮಾಡ್ಕೋಬಹುದು.
ಮೂರ್ ತರಾನು. ಹೌದು, ಡಿಸ್ಟೆನ್ಸ್ ಎಷ್ಟಿರುತ್ತೆ ಸಾಲ್ ಸಾಲಿಗೆ.
ಓಕೆ ಓಕೆ
ಆ ನಂತರ ಇದು ಇದು ನೀವು ಆಫರ್ ಏನು ಹೆಂಗೆ ಅಂತ ಕೇಳಿದ್ರಲ್ಲ, ಅದಕ್ಕೆ ನಿಮ್ಗೋಸ್ಕರ ಒಂದು offer plus G S T rate ಕೂಡ ಕಮ್ಮಿ ಆಗಿದೆ.
ಹೌದು.
ಅದಕ್ಕೋಸ್ಕರ ಇದು ನಮ್ ಮುಂಚೆ ನಾವು ಇಪ್ಪತ್ತೊಂಬತ್ತು ಹಂಗ್ ಮಾಡ್ತಿದ್ರಿ. Discount G S T rate ಹೋಗ್ತಾ ಆಫರ್ ಹೋಗ್ತಾ ಎರಡ್ ಸಾವಿರ ಇನ್ನ ಮೈನಸ್ ಮಾಡ್ಬಿಟ್ಟು ಇಪ್ಪತ್ತೇಳು ಸಾವಿರ ರೂಪಾಯಿಗೆ, ಕೇವಲ ಇಪ್ಪತ್ತೇಳು ಸಾವಿರ ರೂಪಾಯಿಗೆ ಫ್ರೀ ಡೆಲಿವರಿ ಮುಖಾಂತರ ಕೊಡ್ತೀನಿ.
ಇಪ್ಪತ್ತೇಳು ಸಾವಿರಕ್ಕೆ ಫ್ರೀ ಡೆಲಿವರಿ?
ಹೌದು ಹೌದು ಸರ್, ಹೌದು.
ಯಾರು ಫ್ರೀ ಡೆಲಿವರಿ ಕೊಡಲ್ಲ.
ಇಲ್ಲ ಇಲ್ಲ, ಜಸ್ಟ್ ಫ್ರೀ ಡೆಲಿವರಿ ಯಾರು ಕೊಡಲ್ಲ, ಫ್ರೀ ಡೆಲಿವರಿ ಕೊಡ್ತೀನಿ. ಆದ ನಂತರ ಇದಕ್ಕೆ ಮಿಷಿನ್ ಜೊತೆ ಇಷ್ಟೇ ಕೊಡೋದು.
ಓಕೆ
ನಾ ನಿಮ್ಗೆ ಒಂದು ಎಕ್ಸ್ಟ್ರಾ ಫ್ರೀ ಇದು ಒಂದು ಆಫರ್ ಅಲ್ಲಿ ಕೊಡ್ತೀನಿ, ಒಂದು ಸೆಟ್ ರೋಟ್ರು.
ಓಕೆ ಓಕೆ
ಆದ ನಂತರ ಇದ್ರಲ್ಲೂ ಅಷ್ಟೇ ಹದಿನೈದು ಇಂಚು ಬ್ಲೇಡ್ ಇರುತ್ತೆ.
ಓಕೆ ಓಕೆ
ಆದ ನಂತರ ಇದೊಂದು ಸೆಟ್ ಇದು ಕೂಡ ಫ್ರೀ ಆಗಿ ಕೊಡ್ತೀನಿ.
ಓಕೆ
ಇದು ಮುಂಚೆ ನಾವು ಮೂವತ್ತೊಂದ್ ಸಾವಿರ ಹಂಗ್ ಮಾಡ್ತಿದ್ರಿ, ಇವಾಗ ಜಿ ಎಸ್ ಟಿ ಆಫರ್ ನಂತರ ಕೇವಲ ಇಪ್ಪತ್ತೊಂಬತ್ ಸಾವಿರ ಕೊಡ್ತೀನಿ ಸರ್.
ಬರೀ ಇಪ್ಪತ್ತೊಂಬತ್ತಿಗೆ.
ಇಪ್ಪತ್ತೊಂಬತ್ತಕ್ಕೆ ಫ್ರೀ ಡೆಲಿವರಿ.
ಓಕೆ.
ಇದು ಓಕೆ
ಆದ ನಂತರ ಇದು ಹದಿನೆಂಟು ಇಂಚುದು, ಇದು ಅಷ್ಟೇ ಮೂವತ್ತ ಎರಡು ಮೂವತ್ತ್ ಮೂರು ಮಾಡ್ತಿದ್ರಿ, ಕೇವಲ ಇಪ್ಪತ್ತೊಂಬತ್ ಸಾವಿರ ಒಂಬೈನೂರು ರೂಪಾಯಿಗೆ ಮಾತ್ರ ಕೊಡ್ತೀನಿ ಸರ್ ಅಷ್ಟೇ.
ಅಷ್ಟೇ. ಸೊ ಫ್ರೀ ಇದ್ರ ಜೊತೆ ಏನಾದ್ರು ಇದೆಯಾ?
ಹೌದು ಹೌದು, ಇದ್ರ ಜೊತೆಗೆ ಸೇಮ್ ಇಷ್ಟ ಫ್ರೀ ಐಟಮ್ ಕೊಡ್ತೀನಿ ಸರ್.
ಎರಡು ಐಟಮ್ ಫ್ರೀ ಬರುತ್ತೆ.
ಆಮೇಲೆ ನಂತರ ಯಾರಾದ್ರೂ ಬೇಕಂದ್ರೆ ಸಾವಿರ ರೂಪಾಯಿ ಅಡ್ವಾನ್ಸ್ ಮಾಡ್ಬಿಟ್ಟು ಅಡ್ವಾನ್ಸ್ ಮಾಡ್ಬಿಟ್ಟು ಆಧಾರ್ ಕಾರ್ಡ್ ಏನಾದ್ರು ಕಳ್ಸಿದ್ರೆ ಇಲ್ಲೇ ಮಿಷಿನ್, ಮುಂಚೆ ಹಂಗೆ ಕಳ್ಸ್ಬಿಡ್ತಿದ್ವಿ, ಇವಾಗ ಏನ್ ಮಾಡ್ತೀವಿ, ಕಸ್ಟಮರ್ ಮೇಲೆ ಹೆಸರು ಬರ್ಬಿಟ್ಟು ಆನ್ ಮಾಡ್ಬಿಟ್ಟು ಇಲ್ಲೇ ಚೆಕ್ ಮಾಡ್ತೀವಿ ಅಲ್ಲಿ.
ಓಕೆ, ಅವ್ರಿಗೆ ಲೈವ್ ಆಗಿ ವಿಡಿಯೋ ಮಾಡಿ ಚೆಕ್ ಮಾಡಿ ಪ್ಯಾಕ್ ಮಾಡಿ ಕಳ್ಸಿಕೊಡ್ತಾರೆ, ಅವ್ರಿಗೆ ಕಳ್ಸಿಕೊಡ್ತೀರಾ?
ಹೌದು, ಅವ್ರ ಹೆಸರು ಮೇಲೆ ಬರ್ತೀವಿ.
We are L through transport through ಕಳ್ಸಿಕೊಡ್ತೀರಾ?
ಹೌದು, we are L through we are L through all over ಕರ್ನಾಟಕವನ್ನು ಕಳ್ಸ್ಕೊಡ್ತೀನಿ.
ಇಷ್ಟೇ ರೇಟ್ ಕಡಿಮೆ ಅಂತ ಹೇಳಿದ್ರಿ, ಕರೆಕ್ಟ್. ಏನಾದ್ರು ಆಫರ್ ಕೊಡಿ ಸರ್ ನಮ್ ಕರ್ನಾಟಕ ಜನತೆ ರೈತ ಬಾಂಧವ್ರಿಗೆ.
ಹಂಗಂತೀರಾ ಸರ್? ಸರಿ ಸರ್, ನಿಮಗೆ ನಿಮ್ಮ ನಮ್ಮ ರೈತ ಬಾಂಧವರಿಗೆ ಎರಡ್ ಸಾವಿರ ರೂಪಾಯಿ ಐಟಮ್ ಅನ್ನು ಆಫರ್ ಅಲ್ಲಿ ಕೊಡ್ತೀನಿ ಸರ್.
ಏನ್ ಸರ್ ಎರಡ್ ಸಾವಿರ ರೂಪಾಯಿ ಐಟಮ್ ನೋಡಿ ಚಿಕ್ಕದಿದೆ ಇದು.
ಏನ್ ಐಟಮ್ ಅಂದ್ರೆ ಒಂದು ನೋಡಿ spark plug, spark plug ನಂತರ ಕಾರ್ಬ್ರೇಟರ್.
okay ಓಕೆ, ಕಾರ್ಬೊರೇಟರ್, ಓಕೆ,
ಹೌದು, ಮಿಷಿನ್ ಹಾಕಿದ ಕಾರ್ಬ್ರೇಟರ್ ಆದ ನಂತರ ಬೇರಿಂಗು. ಈ ಬೇರಿಂಗ್ ಯಾರು ಕೊಡಲ್ಲ ಸರ್ ಎಕ್ಸ್ಟ್ರಾ.
ಬೇರಿಂಗ್ ಅಲ್ವಾ?
ಏನಕ್ಕೆ ಗೊತ್ತಾ, ನಮ್ ರೈತರು ನಾವು ಮುಂಚೆ ಮಿಷಿನ್ ಅಲ್ಲಿ ಇದು ಬೇರಿಂಗ್ ಕೊಡ್ತಿದ್ದಿಲ್ಲ. ನಮ್ ರೈತರು ಏನಂದ್ರೆ ಪ್ರತಿ ಸಲ ಬಿಚ್ಚಕ್ ಕಷ್ಟ ಆಗುತ್ತೆ ನಮ್ಗೆ, ಏನದ್ ಮಾಡಿ ಅಂದ್ರೆ ಇವಾಗ ಈ ಮಿಷಿನ್ ಈ ರೋಟ್ರಿಗೆ ಒಂದ್ ಬೇರಿಂಗ್ ಬರುತ್ತೆ. ಆದ ನಂತರ ಇದಕ್ಕೆ ಬಿಚ್ಚಬೇಕು ಹಾಕ್ಬೇಕು ಕಷ್ಟ ಆಗ್ತಿತ್ತು.
ಓಕೆ,
ಅದಕ್ಕೆ ಈ ಬೇರಿಂಗ್ ಅನ್ನು ಫ್ರೀ ಆಫ್ ಕಾಸ್ಟ್ ಆಗಿ ನಾನು ಎರಡ್ ಸಾವಿರ ಐಟಮ್ ಇದು ಎರಡ್ ಎರಡ್ ಸಾವಿರ ಐಟಮ್ ಅದನ್ನು ಫ್ರೀ ಆಫ್ ಕಾಸ್ಟ್ ಧಮಾಕ್ ಆಫರ್ ಅಲ್ಲಿ ನಾನು ನಿಮ್ಗೆ ಕೊಡ್ತೀನಿ ಸರ್.
ರೈತರಿಗೆ ಕೊಡ್ತಾ ಇದ್ರು ಎರಡ್ ಸಾವಿರ ರೂಪಾಯಿ ಐಟಮ್
ಆದ ನಂತರ ಲೇಬರ್ ಟೈಮ್ಗೆ ಬರಲ್ಲ ಸರ್, ಲೇಬರ್ದು ಬಹಳ ಡಿಮಾಂಡ್ ಇದೆ. ಆದ ನಂತರ ಅವ್ರು ಅವರೇ ನಮ್ ರೈತರು ಒಂದ್ ಮಿಷಿನ್ ತಗೊಂಡು ರೈತರಿಗೆ ಲೇಬರ್ಗೆ ಕಾಯಂಗೆ ಇಲ್ಲ, ಅವ್ರು ಅವ್ರು ಹೋಗಿ ಓಡಿಸ್ಕೊಂಡ್ಬಿಟ್ಟು ಕಳೆವನ್ನು ಆರಾಮಾಗಿ ಮಲ್ಚಿಂಗ್ ಕೂಡ ಮಾಡಿ ಎರಡು ಲೀಟರ್ ಇಂದ ಮೂರ್ ಲೀಟರ್ ಪೆಟ್ರೋಲ್ ಇದ್ರೆ ಆರಾಮಾಗಿ ಒಂದ್ ಎಕರೆವನ್ನು ಆರಾಮಾಗಿ ನಾವು ಮಾಡ್ಕೊಳ್ಬೋದು.
ಅಲ್ವಾ? ಅಲ್ವಾ?
ಯಾವ ಟೈಮು ಹಲಗು ಬೆಳಗ್ಗೆ ಇರ್ಲಿ ರಾತ್ರಿ ಇರ್ಲಿ ನಾವು ನಮ್ ಪಾಟಿಗೆ ನಾವು ಮಾಡ್ಕೊಳ್ಬೋದು ಸರ್, ಏನ್ ತೊಂದ್ರೆ ಇಲ್ಲ ಸರ್.
ಏನ್ ತೊಂದ್ರೆ ಇಲ್ಲ ಅಲ್ವಾ ಸರಿ?
ಅಡ್ರೆಸ್ ಬಂತು ಬೆಂಗಳೂರು ಹೊಸಕೋಟೆ ತಾಲೂಕ್ ಬೆಂಗಳೂರು ಗ್ರಾಮ ಅಂತ. ಇಲ್ಲಿ ನೋಡಿ, ಇದು ಚಿಂತಾಮಣಿ ಮೇನ್ ರೋಡ್, ಇದು ಚಿಂತಾಮಣಿ ಮೇನ್ ರೋಡ್, ಇದು ಖ್ಯಾತಿ ಪಿ ಯು ಕಾಲೇಜು.
ಓಕೆ ಓಕೆ,
ಆದ ನಂತರ ಇದು ಬೆಂಗಳೂರು ರೋಡ್, ಬ್ರಿಡ್ಜ್ ಕಾಣಿಸಿದೆಯಲ್ಲ ಬೆಂಗಳೂರು ರೋಡ್.
ಓಹೋ ಹೋ ಹೋ ಹೋ,
ಹೊಸಕೋಟೆ ಬಸ್ ಸ್ಟ್ಯಾಂಡ್ ಇಂದ ಕೇವಲ ಎರಡೂವರೆಯಿಂದ ಮೂರು ಕಿಲೋಮೀಟರ್ ಆಗುತ್ತೆ ಸರ್.
ಓಕೆ, ಕಾಲ್ ಮಾಡ್ಕೊಂಡು ಬರ್ಬೋದಲ್ವಾ ಸರ್?
ಹೌದು ಸರ್.
ಬಾಡಿಗೆ ಮೂಲಕ ಏನಾದ್ರು ಅನುಕೂಲ ಆಗುತ್ತಾ
ಸರ್ ಬಾಡಿಗೆ ಮೂಲಕ ಅಂದ್ರೆ ಸರ್ ಅವ್ರ ಅವ್ರ ಜಮೀನ್ ಫಸ್ಟ್ ಯೂಸ್ ಮಾಡ್ಕೊಂಡು ಆದ ನಂತರ ಬಾಡಿಗೆ ಕೊಟ್ರು ದಿನಕ್ಕೆ ಒಂದ್ ಸಾವಿರ ಸಾವಿರದ ಇನ್ನೂರು ರೂಪಾಯಿ ಅಂದ್ರೇನು ತಿಂಗಳಿಗೆ ಮೂವತ್ ಸಾವಿರ ಆಯ್ತು. ಅಂದ್ರೆ ಮಿಷಿನ್ ಕಾಸ್ಟು ಬಂತು, ಕೆಲ್ಸನೂ ಆಯ್ತು, ಫ್ರೀ ತರ ಬರುತ್ತೆ ಸರ್ ಮಿಷಿನ್.
ಅಲ್ವಾ?
ಹೌದು, heavy duty machine ಸರ್.
full full demand ಇದೆ ಅಂತ ಹೇಳಿದ್ರಿ ಸರ್ ಮಾರ್ಕೆಟ್ ಅಲ್ಲಿ ಇದು.
ಹೌದು, ಫುಲ್ ಡಿಮ್ಯಾಂಡ್ ಇದೆ ಸರ್. ಮುಂಚೆ ಇದ್ದಿದ್ದಿಲ್ಲ, ಇವಾಗ ಇವಾಗ ಹೊಸ ಇಂಟ್ರೊಡ್ಯೂಸ್ ಒಂದ್ ವರ್ಷ ಆಯ್ತು ಬಂದು.
ಫ್ರಂಟ್ ರೋಟರಿ ಅಂತಾರಲ್ವಾ, ಫುಲ್ ಡಿಮ್ಯಾಂಡ್ ಇದೆ ಇದ್ರದ್ದು.
ಹೌದು ಸರ್, ಹೌದು ಹೌದು. ಆದ ನಂತರ ಇನ್ನೊಂದು ಸ್ಪೆಷಾಲಿಟಿ ಏನಂದ್ರೆ ಈ ಮಿಷಿನ್ ಇದು ಮುಂಚೆ ಇದು ವೀಲ್ ಅಡ್ಜಸ್ಟ್ಮೆಂಟ್ ಇದ್ದಿಲ್ಲ.
ಓಕೆ ಓಕೆ, ಹಾ,
ಈ ವೀಲ್ ಅಡ್ಜಸ್ಟ್ಮೆಂಟ್ ಇರೋದ್ರಿಂದ ಮುಂಚೆ ಏನಾಗ್ತಿತ್ತು, ವೀಲ್ ಇದ್ದಿಲ್ಲ ಅಂದ್ರೆ ಮಿಷಿನ್ ಅನ್ನು ಬಗ್ಬಿಡ್ತಿತ್ತು.
ಓಕೆ
ನಾವು ಹಿಂಗೆ ಎತ್ತುವಾಗ ಮಿಷಿನ್ ಅನ್ನು ಬಗ್ಬಿಡ್ತಿತ್ತು.
ಓಕೆ ಓಕೆ,
ನಾವು ವೀಲ್ ಎಷ್ಟ್ ಬೇಕಾ ಅಡ್ಜಸ್ಟ್ ಮಾಡ್ಕೊಂಡು ಎಷ್ಟು ಹೈಟ್ ಇಗ್ಬೇಕೋ ಅಷ್ಟು ಇಟ್ಕೊಂಡು ಕಳೆವನ್ನು ಮಾಡ್ಕೊಳ್ಬೋದು ಸರ್.
ಕೈಯಲ್ಲಿ ಹ್ಯಾಂಡ್ ಯಾವ ತರ ಸರ್?
ಹೌದು ಸರ್, ನೋಡಿ, ಹ್ಯಾಂಡಲ್ ಕೂಡ ಅಡ್ಜಸ್ಟ್ಮೆಂಟ್ ಇದೆ.
ಹಾ ಯಾವ ತರ ಬೇಕಾ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದಲ್ವಾ?
ನೋಡಿ, ಹೆಂಗ್ ಬೇಕಾ, ಹೌದು ಹೌದು, ಹೆಂಗ್ ಬೇಕಾ ಮಾಡ್ಕೊಳ್ಬೋದು.
ಓಕೆ,
ಟ್ಯೂಬ್ಲೆಸ್ ಟೈರು, ಯಾವ್ದಕ್ಕೂ ಟ್ಯೂಬ್ ಇಲ್ಲ, ಎಲ್ಲ ಟ್ಯೂಬ್ಲೆಸ್ ಟೈರ್ ಇರುತ್ತೆ ನೋಡಿ, ಟ್ಯೂಬ್ಲೆಸ್ ಟೈರ್.
ಓ ಟ್ಯೂಬ್ಲೆಸ್ ಟೈರ್ ಎಲ್ಲ ಪಂಕ್ಚರ್ ಗಿಂಚರ್ ಏನಿಲ್ಲ.
ಹೌದು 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 ಏನಿಲ್ಲ.
ಇಂಜನ್ ಯಾವ ತರ sir?
Engine seven H P engine, seven H P petrol engine, one of the best engine sir.
Seven H P. Okay, ಯಾವ ತರ ಎವರೇಜ್ ಕೊಡುತ್ತೆ ಸರ್ ಇದು?
Sir one litre petrol ಇದ್ರೆ ಮುಕ್ಕಾಲು ಗಂಟೆಯಿಂದ ಒಂದು ಕಾಲ್ ಗಂಟೆ, ಡಿಪೆಂಡ್ ಅಪಾನ್ ಎಕ್ಸ್ಲೇಟರ್, ಭೂಮಿ ಹೆಂಗ್ ತ್ಯಾವ ಹೆಂಗಿರುತ್ತೆ ಅದ್ಮೇಲೆ ಡಿಪೆಂಡ್ ಆಗುತ್ತೆ sir.
ಹಾ Okay, so performance wise ಎಲ್ಲ ಗುಡ್,
Super sir, super. ನಾನು ಈ ಮಿಷಿನ್ ಬಗ್ಗೆ ಹೇಳೋ ಬದಲು ಈ ಮಿಷಿನ್ ನಿಮ್ಗೆ ನನ್ ಬಗ್ಗೆ ಹೇಳುತ್ತೆ ಸರ್, ಆ ತರ ಕ್ವಾಲಿಟಿ ಇದೆ ಸರ್.
ಎಲ್ಲ ಹೋಲ್ಸೇಲ್ ರೇಟ್ ಅಲ್ಲಿ.
ಹಂಡ್ರೆಡ್ ಪರ್ಸೆಂಟ್ ಹೋಲ್ಸೇಲ್. ನಾವು ಕೊಡೋ ರೇಟು, ನಾವು ಕೊಡೋದು ಆಫರ್, ನಾವು ಕೊಡೋದು ಎರಡ್ ಸಾವಿರ ಆಫರ್ ಯಾರು ಕೊಡಕ್ ಸಾಧ್ಯ ಇಲ್ಲ ಸರ್. ಆ ತರ ಆಫರ್ ಅನ್ನು, ಧಮಾಕ ಆಫರ್ ಅನ್ನು ಕೊಡ್ತೀನಿ. ರೋಟರಿ ಸೆಟ್ ಪ್ಲಸ್ ಎರಡ್ ಸಾವಿರ ಐಟಮ್ ಫ್ರೀ ಕೊಡ್ತೀನಿ, ಯಾರು ಕೊಡಕ್ ಸಾಧ್ಯನೇ ಇಲ್ಲ sir.
Okay sir, thank you, ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.